ಎಲ್ರಿಗೂ ನಮಸ್ಕಾರ. SPK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಡಿಸೆಂಬರ್ 20, 2018 RPF constable ಪರೀಕ್ಷೆಯ ಸಾಮಾನ್ಯ ಜ್ಞಾನದ ಕೆಲವೊಂದಿಷ್ಟು ಆಯ್ದ ಪ್ರಶ್ನೆ ಮತ್ತು ಉತ್ತರಗಳನ್ನು, ಮೊದಲನೇ ಶಿಫ್ಟಿನ ಪ್ರಶ್ನೆ ಮತ್ತು ಉತ್ತರಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ವಿವಿಧ RRBಗಳಿಂದ ಆಯ್ದಂಥ ಪ್ರಶ್ನೆ ಮತ್ತು ಉತ್ತರಗಳಾಗಿವೆ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನಿಮ್ಮಲ್ಲಿ ಮನವಿ ಏನಪ್ಪ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ಲೈಕ್ ಮಾಡಿಬಿಡಿ. 100+ ಲೈಕ್ಸ್ ಆಗ್ತಿದ್ದಂಗೆ ಮತ್ತೊಂದು ಪಾರ್ಟನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಭಾರತೀಯ ಸಂವಿಧಾನದ ಯಾವ ಭಾಗದಲ್ಲಿ ನ್ಯಾಯಾಂಗವನ್ನು ಉಲ್ಲೇಖಿಸಲಾಗಿದೆ? ಸರಿಯಾದ ಉತ್ತರ 5ನೇ ಭಾಗ. ರಕ್ತದಲ್ಲಿ ಹೆಪ್ಪುಗಟ್ಟುವಿಕೆಯನ್ನು ರೂಪಿಸಲು ಸಹಾಯ ಮಾಡುವುದು ಹೆಪರಿನ್. ಯಾವಾಗ TBಯನ್ನು ನಿರ್ಮೂಲನೆ ಮಾಡುವ ಉದ್ದೇಶವನ್ನು WHO ಹೊಂದಿದೆ? ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ 2030ಕ್ಕೆ TB ಮುಕ್ತ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಅವರು ಹೊಂದಿದ್ದಾರೆ. ಹರಿಯಾಣದ ಹರಿಕೇನ್ ಎಂದು ಯಾವ ಕ್ರಿಕೆಟಿಗನಿಗೆ ಅಡ್ಡ ಹೆಸರನ್ನು ಇಡಲಾಗಿದೆ? ಸರಿಯಾದ ಉತ್ತರ ಕಪಿಲ್ ದೇವ್ ಅವರು. ದಕ್ಷಿಣ ಧ್ರುವವನ್ನು ತಲುಪಿದ ಮೊಟ್ಟ ಮೊದಲ ವ್ಯಕ್ತಿ ರೋಲ್ಡ್ ಅಮುಂಡ್ಸೆನ್. ಹೊಸದಾಗಿ ರೂಪುಗೊಂಡಂಥ ವೊಡಾಫೋನ್ ಮತ್ತು ಐಡಿಯಾ ಕಂಪನಿಯ CEO ಯಾರು? ಬಾಲೇಶ್ ಶರ್ಮಾ. ಜಗನ್ನಾಥ ಮಂದಿರ ಯಾವ ಸ್ಥಳದಲ್ಲಿ ಕಂಡುಬರುತ್ತದೆ? ಸರಿಯಾದ ಉತ್ತರ ಪೂರಿ. ಭಾರತೀಯ ಸ್ಥಳೀಯ ಸರ್ಕಾರ ಸ್ವಯಂ ಸರ್ಕಾರವನ್ನು ಯಾರು ಪ್ರಾರಂಭ ಮಾಡಿದರು? Lord Ripon. ರೆಫ್ರಿಜರೇಟರ್ನಲ್ಲಿ ಏನನ್ನು ಬಳಸಲಾಗುತ್ತದೆ? Freon gas. ಯಾರು ಗ್ರಾಮ ಪಂಚಾಯಿತಿ ಚುನಾವಣೆಯನ್ನು ನಡೆಸುತ್ತಾರೆ? ಸರಿಯಾದ ಉತ್ತರ ರಾಜ್ಯ ಚುನಾವಣಾ ಆಯೋಗ. ಯಾವ ದೇಶದ ಸಂವಿಧಾನವು ಅಲಿಖಿತವಾಗಿದೆ? ಸೊ ಆಪ್ಷನ್ಗಳನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಉತ್ತರವನ್ನು ಇಲ್ಲಿ ಕೊಟ್ಟಿರೋದು ನಾನು. ಸರಿಯಾದ ಉತ್ತರ ಬ್ರಿಟನ್. ದೇವ್ ಸಮಾಜದ ಸಂಸ್ಥಾಪಕರು ಯಾರಾಗಿದ್ದಾರೆ? ಶ್ರೀ ದಾರುಲು ನಾಯ್ಡು ಅವರು ದೇವ್ ಸಮಾಜದ ಸಂಸ್ಥಾಪಕರಾಗಿದ್ದಾರೆ. ಯಾವ ದೇಶ ಎರಡು ಪೌರತ್ವವನ್ನು ಒದಗಿಸುತ್ತದೆ? ಸರಿಯಾದ ಉತ್ತರ ಸ್ವಿಟ್ಜರ್ಲ್ಯಾಂಡ್. ಟೈಗರ್ ಸ್ಟೇಟ್ ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ಮಧ್ಯಪ್ರದೇಶ. ಬುಕ್ ಗುಡ್ ಅರ್ತ್ ಈ ಪುಸ್ತಕದ ಲೇಖಕರು ಪರ್ಲ್ ಎಸ್ ಬಕ್ ಅವರು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ವಿರುದ್ಧ ನೈಟ್ಹುಡ್ ಪ್ರಶಸ್ತಿಯನ್ನು ಹಿಂತಿರುಗಿಸಿದಂಥವರು ಯಾರು? ಸರಿಯಾದ ಉತ್ತರ ರವೀಂದ್ರನಾಥ್ ಟ್ಯಾಗೋರ್. ವಿದ್ಯುತ್ ಪ್ರವಾಹದ SI ಘಟಕ ಯಾವುದು? ಆಂಪಿಯರ್. ಲಂಡನ್ನಲ್ಲಿ ಇಂಡಿಯಾ ಹೌಸನ್ನು ಸ್ಥಾಪನೆ ಮಾಡಿದಂಥವರು ಯಾರು? ಶ್ಯಾಮ್ಜಿ ಕೃಷ್ಣವರ್ಮ. ಮಣಿಪುರದ ರಾಜಧಾನಿ ಯಾವುದು? ಇಂಫಾಲ. ಅಸ್ಸಾಂನ ಜಾನಪದ ನೃತ್ಯ ಯಾವುದು? ಸರಿಯಾದ ಉತ್ತರ ಬಿಹು. ಪ್ಲಾಸಿ ಕದನ ಯಾವ ವರ್ಷದಲ್ಲಿ ನಡೆಯಿತು? 1757. ಬಾಕ್ಸರ್ ಕದನ 1764. ಎರಡೂ ನಿಮಗೆ ಗೊತ್ತಿರಲಿ. ಹಾವುಗಳ ಬಗ್ಗೆ ಅಧ್ಯಯನ ಮಾಡುವಂಥ ವಿಧಾನ ಸರ್ಪೆಂಟಾಲಜಿ. ರಷ್ಯಾ ದೇಶದ ಕರೆನ್ಸಿ ಯಾವುದು? ರೂಬಲ್. ಊಬರ್ ಕಪ್ ಯಾವ ಕ್ರೀಡೆಗೆ ಸಂಬಂಧಪಡುತ್ತದೆ? ಬ್ಯಾಡ್ಮಿಂಟನ್. ಡೇವಿಡ್ ಮೆಕ್ಲ್ಯಾಮ್ ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ? ಫುಟ್ಬಾಲ್. ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ನ ರಾಸಾಯನಿಕ ಸೂತ್ರವೇನು? KOH.
ಭಾರತದ ಅಂದರೆ ಕೇಂದ್ರದ ಆರೋಗ್ಯ ಸಚಿವರು ಯಾರು? JP Nadda. Rajendra ಗೋಹೈನ್ ಅವರು ಯಾವ ರಾಜ್ಯದಿಂದ ಸಂಸತ್ತಿನ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ? ಅಸ್ಸಾಂ. ಮಾನವನ ದೇಹದಲ್ಲಿ ಕಂಡುಬರುವ ಕ್ರೋಮೋಸೋಮ್ಗಳ ಸಂಖ್ಯೆ ಒಟ್ಟು 46 ಕ್ರೋಮೋಸೋಮ್ಗಳು, 23 ಜೊತೆ. ಹುಮಯೂನ ಸಮಾಧಿ ಎಲ್ಲಿದೆ? ಸರಿಯಾದ ಉತ್ತರ ನವದೆಹಲಿ. ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯುತ್ತಾರೆ? ಮಂಗಳ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯುತ್ತಾರೆ. ಇದಿಷ್ಟು ಸಾಮಾನ್ಯ ಜ್ಞಾನದಲ್ಲಿ ನನಗೆ ಸಿಕ್ಕಿರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳು. ಇನ್ನುಳಿದಂತೆ ಗಣಿತದಲ್ಲಿ ಲಾಭ ಮತ್ತು ನಷ್ಟ ಅಂದರೆ ಪ್ರಾಫಿಟ್ ಮತ್ತು ಲಾಸ್ಗೆ ಸಂಬಂಧಪಟ್ಟಾಗ 5 ಪ್ರಶ್ನೆಗಳನ್ನು ಕಾಣಸಿಕ್ಕಿದೆ ಮೊದಲನೇ ಶಿಫ್ಟಲ್ಲಿ. ಶೇಕಡವಾರು ಒಂದು ಪ್ರಶ್ನೆ, ರೇಖಾಗಣಿತಕ್ಕೆ ಸಂಬಂಧಪಟ್ಟಾಗಿ ಒಂದು ಪ್ರಶ್ನೆ, ಡಾಟಾ ಇಂಟರ್ಪ್ರಿಟೇಷನ್ ಬಾರ್ ಗ್ರಾಫ್ದು 3 ಪ್ರಶ್ನೆಗಳು, ವೇಗ ಸಮಯ ದೂರದ್ದು ಒಂದು ಪ್ರಶ್ನೆ, ಸೀಟಿಂಗ್ ಅರೇಂಜ್ಮೆಂಟ್ ಕಂಪಲ್ಸರಿ 3 ಸೆಟ್ಟು ಅಂದರೆ ಡೆಫಿನೆಟ್ಲಿ ಮಿನಿಮಮ್ 3 ಮಾರ್ಕ್ಸ್ ಅಂತೂ ಇದ್ದೇ ಇರ್ತದೆ ನಿಮಗೆ. ಹೇಳಿಕೆ ಮತ್ತು ತೀರ್ಮಾನ 1 ಅಂಕದ್ದು, ಆಲ್ಫಾಬೆಟಿಕ್ ಸರಣಿ 2 ಅಂಕ, ಸಂಖ್ಯಾ ಸರಣಿ ಅಂದರೆ ನಂಬರ್ ಸೀರೀಸ್ 1 ಅಂಕದ್ದು, ಕೋಡಿಂಗ್ ಮತ್ತು ಡಿಕೋಡಿಂಗ್ 1 ಅಂಕ, ರಕ್ತ ಸಂಬಂಧಕ್ಕೆ ಸಂಬಂಧಪಟ್ಟಾಗಿ 1 ಅಂಕಗಳು, ಇನ್ಇಕ್ವಾಲಿಟಿಗೆ ಸಂಬಂಧಪಟ್ಟಾಗಿ 2 ಅಂಕಗಳು, ಗಡಿಯಾರಕ್ಕೆ ಸಂಬಂಧಪಟ್ಟಾಗಿ 1 ಅಂಕ, ಕ್ಯಾಲೆಂಡರ್ಗೆ ಸಂಬಂಧಪಟ್ಟಾಗಿ 1 ಅಂಕ. ಇದಿಷ್ಟು ಸದ್ಯಕ್ಕೆ ನನ್ನ ಹತ್ರ ಇರತಕ್ಕಂಥ ಮಾಹಿತಿ. ಎರಡನೇ ಶಿಫ್ಟ್ ಮತ್ತು ಮೂರನೇ ಶಿಫ್ಟ್ನಲ್ಲಿ ಇನ್ನೆಷ್ಟು ಮಾಹಿತಿ ಸಿಗುತ್ತೋ ಅದನ್ನು ನಾನು ಆದಷ್ಟು ಬೇಗ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, ಜೊತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. Thank you.